Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 25. ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಅವಳು ಮಲಗಿದ್ದಾಳೆ ಎಂದು ತಿಳಿದ ತಕ್ಷಣ ಸೀದಾ ಬಂದು ಲ್ಯಾಪ್ಟಾಪ್ ನೋಡಿದ್ರೆ ಅದರಲ್ಲಿ ಕಾರ್ಟೂನ್ ಫಿಲಮ್ ಪ್ಲೇ ಆಗ್ತಿತ್ತು. ಅಗಸ್ತ್ಯ ಇಂದು ಕಿವಿಯಲ್ಲಿ ಇರುವ ಒಂದು ಇಯರ್ ಪೀಸ್ ತೆಗೆದು ತನ್ನ ಕಿವಿಗೆ ಇಟ್ಟುಕೊಂಡ್ರೆ ಡಬ್ ಆಗಿರೋ ಪ್ಲೇ ಆಗ್ತಿತ್ತು. ಅಗಸ್ತ್ಯ, ಹೋ, ಇದನ್ನು ನೋಡೋಕೆ ಇವಳಿಗೆ ಲ್ಯಾಪ್ಟಾಪ್ ಬೇಕಾ ಎಂದು ತಲೆ ಆಡಿಸಿ ಬೆಳಿಗ್ಗೆ ವಿಚಾರಿಸ್ಕೊಳ್ತೀನಿ ಎಂದು ಹೋಗುವಾಗ ಯಾಕೋ ಅವಳನ್ನು ಹಾಗೆ ಬಿಟ್ಟು ಹೋಗುವ ಮನಸ್ಸಾಗಲಿಲ್ಲ. ಸರಿಯಾಗಿ ಅವಳನ್ನು ಮಲಗಿಸಿ ಹೋಗಬೇಕು ಅನಿಸಿ ಅವಳನ್ನು ಮೆಲ್ಲಗೆ ಬೆಡ್ ಮೇಲೆ ಜಾರಿಸಿ ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ ಬ್ಲಾಂಕೆಟ್ ಹಾಕಿ ಎದ್ದು ಹೋಗ್ತಾನೆ ಮುಂದೆ. ಅಗಸ್ತ್ಯನಿಗೆ ಬೆಳಿಗ್ಗೆ ಬೆಳಿಗ್ಗೆ ಯಾರಿಂದನೋ ಕಾಲ್ ಬಂದಿತ್ತು. ಬೇಗ ಎದ್ದು ಹುಡುಗ ಎಮರ್ಜೆನ್ಸಿ ಬಿಸ್ನೆಸ್ ಮೇಲೆ ಫಾರಿನ್ಗೆ ಹೋಗ್ತಿದ್ದೀನಿ, ಬರೋದು 2 ದಿನ ಆಗುತ್ತೆ ಅಂತ ತನ್ನ ಅಪ್ಪ ಅಮ್ಮನಿಗೆ ಹೇಳಿ ಹೋಗ್ತಾನೆ. ಅದು ಕೂಡ ಹರಿಬರಿಯಲ್ಲಿ. ಸ್ವರ್ಣ ಮತ್ತುಳಿದವರು ಏನೂ ಕೇಳಿಲ್ಲ. ಅಗಸ್ತ್ಯ ಒಮ್ಮೆಯೂ ಇಂದು ಬಳಿ ಹೋಗಿ ಬರ್ತೀನಿ ಅಂತ ಹೇಳಲೂ ಇಲ್ಲ. ಹುಡುಗಿ ಕೂಡ ಹೋಗಿ ಬನ್ನಿ ಕಾಲ್ ಮಾಡಿ ಅಂತ ಹೇಳಲೂ ಇಲ್ಲ. ಬದಲಾಗಿ ಸ್ವರ್ಣ ಅವರೇ ಕಾಲ್ ಮಾಡು ರೀಚ್ ಆದಮೇಲೆ ಎಂದರು. ಶಂಕರ್ ಅವರು, ಸ್ವರ್ಣ ಅವನೇನು ಹೊಸ್ದಾಗಿ ಹೋಗ್ತಿದ್ದೇನಾ, ಈ ಥರ ಬಿಸ್ನೆಸ್ ಕೆಲಸದ ಮೇಲೆ ಇದೆಲ್ಲ ಮಾಮೂಲು, ನೀನು ಯಾಕೆ ಫೀಲ್ ಆಗ್ತೀಯಾ ಎಂದು ತಮ್ಮ ಹೆಂಡ್ತಿನ ಸಮಾಧಾನ ಮಾಡಿದ್ರು. ಸ್ವರ್ಣ ಅವರು, ಇನ್ನೆರಡು ದಿನ ಕಳೆದ್ರೆ ಹಬ್ಬ ಇದೆ ರೀ, ಮೊದಲ ಹಬ್ಬ ಬರ್ತಾನೆ ಅಲ್ವಾ, ಪಾಪ ಆ ಹುಡುಗಿ ಏನಂತ ತಿಳ್ಕೊಳ್ಳುತ್ತೆ ಎಂದರು. ಶಂಕರ್ ಅವರು, ಬರ್ತಾನೆ ತಗೋ, ನಿನ್ನ ಮಗನಿಗೂ ಅದು ನೆನಪಿರುತ್ತೆ, ಮರ್ತಿದ್ರೆ ನಾನೇ ನೆನಪಿಸ್ತೀನಿ ಸರಿನಾ ಎಂದು ಸ್ವರ್ಣ ಅವರಿಗೆ ಸಮಾಧಾನ ಮಾಡಿದ್ರು. ಇಂದುಗೆ 2 ದಿನ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಆರಾಮಾಗಿ ದಿನ ಕಳೆದು ಹುಡುಗಿಗೆ ಏನೋ ಒಂದು ನಿರಾಳ ಅವನಿಲ್ಲದು. ತನ್ನ ಕೆಲಸದ ಜೊತೆಗೆ ಆರಾಮಾಗಿ ತನಗೆ ಬೇಕಾದವರಿಗೆ ಕಾಲ್ ಮಾಡಿಕೊಂಡು ಮಾತಾಡಿಕೊಂಡು ತಲೆ ಬಿಸಿ ಇಲ್ಲದ ರೀತಿ ಇದ್ಲು. ಮನೆಯಲ್ಲಿ ಹಬ್ಬ ಬೇರೆ ಇದ್ದಿದ್ರಿಂದ ಸ್ವರ್ಣ ಅವರಿಗೆ ಇಂದು ಸಹಾಯ ಮಾಡುತ್ತಾ ಹೇಗೆ ಪ್ರಿಪ್ರೇಷನ್ ಮಾಡ್ತಾರೆ ಎಂದು ಎಲ್ಲ ಅವರ ಬಳಿ ಕೇಳಿ ತಿಳ್ಕೊಂಡ್ರು. 2 ದಿನ ಕಳೀತು. ಇಂದು ಅವತ್ತು ಬೇಗ ಎದ್ದ ಹುಡುಗಿ ಕಣ್ಣಿಗೆ ಬೆಡ್ ಮೇಲೆ ಯಾರೋ ಮಲಗಿರೋ ಥರ ಅನ್ಸಿ ಹೋಗಿ ನೋಡಿದ್ರೆ ಅಗಸ್ತ್ಯ ಬನಿಯನ್ ಕೂಡ ಹಾಕದೆ ನೈಟ್ ಪ್ಯಾಂಟ್ ಹಾಕಿ ಹಾಗೆ ಮಲಗಿದ್ದ ಬೆಡ್ ಮೇಲೆ. ಇಂದು ಅಬ್ಬಾ ದೇವ್ರೆ, ಈ ಮನುಷ್ಯನಿಗೆ ಸ್ವಲ್ಪ ಡೀಸೆಂಟಾಗಿ ರೂಮ್ನಲ್ಲಿ ಇರೋಕೆ ಏನಪ್ಪ ಪ್ರಾಬ್ಲಮ್, ಬೆಳಿಗ್ಗೆ ಎದ್ರೆ ಈ ಅರ್ಧ ದಿಗಂಬರನ ದರ್ಶನ ಬೇರೆ ಎಂದು ಸೀದಾ ಫ್ರೆಶ್ ಆಗಿ ಸ್ವರ್ಣ ಅವರಿಗೆ ಸಹಾಯ ಮಾಡೋಕ್ಕೆ ಹೋಗ್ತಾಳೆ. ಸ್ವರ್ಣ ಅವರು ಮೊದಲು ತಿಂಡಿ ಜೊತೆಗೆ ದೇವರಿಗೆ ನೈವೇದ್ಯ ಮಾಡೋದು ಹೇಳಿಕೊಡ್ತಾರೆ. ಇಂದು ಸ್ವರ್ಣ ಅವರು ಹೇಳಿಕೊಟ್ಟಿದ್ದನ್ನು ಚಾಚು ತಪ್ಪದೆ ನೋಡಿಕೊಂಡು ಅವಳೇ ಪ್ರಸಾದ ಮಾಡ್ತಾಳೆ. ಸ್ವರ್ಣ ಅವರು ಇಂದು ಬಳಿ ಕೆಲವು ಒಡವೆಗಳನ್ನು ಕೊಟ್ಟು, ನೋಡಮ್ಮ, ಇದು ನಮ್ಮ ಮನೆಯ ಟ್ರೆಡಿಷ್ನಲ್, ಇದನ್ನು ಈ ಮನೆ ಸೊಸೆ ಹಾಕೋಬೇಕು ಎಂದು ತಾವು ಕೂಡ ಹಾಗೆ ಹಾಕಿರೋದನ್ನು ತೋರಿಸಿದ್ರು. ಇನ್ನು ಸ್ವರ್ಣ ಅವರಿಗಾಗಿ ಓಕೆ ಎಂದು ಒಪ್ಪಿ ಅವರ ಬಳಿನೇ ಸ್ಯಾರಿ ಉಡಿಸ್ಕೊಳ್ಳೋ ಹುಡುಗಿ ಎಂದಿಗಿಂತ ಇವತ್ತು ಇನ್ನಷ್ಟು ಮುದ್ದಾಗಿದ್ಲು. ಅಂದು ಅಗಸ್ತ್ಯ ರಾತ್ರಿ ಬಂದಿದ್ದು ಮಿಡ್ ನೈಟ್ ಆಗೋದ್ರಿಂದ ಇನ್ನೂ ನಿದ್ದೆ ಹರಿದಿಲ್ಲ ಹುಡುಗನಿಗೆ. ಜೊತೆಗೆ ಮನೆಯಲ್ಲೆಲ್ಲ ಪೂರ್ತಿ ಸೌಂಡು ಮಾಡ್ತಿದ್ರು ಕೆಲಸದವರು, ಮನೆ ತುಂಬೆಲ್ಲ ಅರೇಂಜ್ಮೆಂಟ್ ಮಾಡೋಕೆ. ಅಗಸ್ತ್ಯನಿಗೆ ಸರಿಯಾಗಿ ನಿದ್ದೆ ಆಗದೆ ಜೊತೆಗೆ ಡಿಸ್ಟರ್ಬೆನ್ಸ್ ಬೇರೆ ಆಗುತ್ತಿದ್ದರಿಂದ ಕಿವಿ ಮುಚ್ಚಿ ಮಲಗಿದ್ರು ಶಬ್ದ ಕೇಳೋದು ನೋಡಿದ ಅಗಸ್ತ್ಯ ತುಸು ಕೋಪದಲ್ಲಿ, ಛೇ ಏನಿದು ಇಷ್ಟು ಗಲಾಟೆ ಎಂದು ಕಣ್ಬಿಟ್ಟು ನೋಡಿದ್ರೆ ಅವನ ರೂಮ್ ಪೂರ್ತಿ ಆಲ್ರೆಡಿ ಕ್ಲೀನ್ ಆಗಿದೆ. ಜೊತೆಗೆ ರೂಮ್ ತುಂಬೆಲ್ಲ ರಿಫ್ರೆಶ್ನೆಸ್ ತುಂಬಿತ್ತು. ಅಗಸ್ತ್ಯ ಒಮ್ಮೆ ಸುತ್ತ ನೋಡಿ ತನ್ನ ಫೋನ್ ನೋಡಿದ್ರೆ ಅಲ್ಲಿ ಸಾಕಷ್ಟು ಫ್ರೆಂಡ್ಸ್ ಅವನಿಗೆ ಹಬ್ಬದ ಶುಭಾಶಯ ಕಳಿಸಿದ್ರು. ಅಗಸ್ತ್ಯ, ಇವತ್ತು ಹಬ್ಬನ, ಅದಕ್ಕೆ ಮನೆಯಲ್ಲಿ ಇಷ್ಟೊಂದು ಶಬ್ದ ಎಂದು ಕೆಲಸದವರ ಹೆಸರು ಕೂಗಿ ಕಾಫಿ ಎಂದ. ಹಾಗೆ ಬೆಡ್ ಮೇಲೆ ಮಲಗಿ ಸ್ವಲ್ಪ ಸಮಯದ ನಂತರ ಅವನ ರೂಮ್ ಡೋರ್ ಬಡಿದ ಶಬ್ದ ಹಾಕಿದ್ರಿಂದ ಕಣ್ಮುಚ್ಚೆ ಕಾಮಿನ್ ಎಂದ. ಕಾಫಿ ತಂದ್ರ ಎಂದು ಬೋರ್ಲಾಗಿ ಮಲಗಿದ್ದ ಅಗಸ್ತ್ಯ ಹಾಗೆ ಕತ್ತು ಮಾತ್ರ ತಿರುಗಿಸಿ ಕಣ್ಬಿಟ್ಟು ನೋಡಿದ್ರೆ ಅಲ್ಲಿದ್ದಿದ್ದು ಮನೆ ಕೆಲಸದವರಲ್ಲ, ಬದಲಿಗೆ ಹಿಂದೂ. ಇಂದು ಅವನ ಮುಂದೆ ಕಾಫಿ ಕಪ್ ಹಿಡಿದು ನಿಂತದ್ಲು. ಅಗಸ್ತ್ಯ ನಿದ್ದೆ ಮಂಬರಲ್ಲಿ ಕಣ್ಣು ಬಿಡ್ತಿದ್ದವನನ್ನು ಅವನ ಮುಂದೆ ನಿಂತಿದ್ದ ಹಿಂದೂನ ನೋಡಿ ಕಣ್ಣು ಅಗಲಿಸಿ ಬಿಟ್ಟ. ಬಿಟ್ಟ ಕಣ್ಣು ಬಿಟ್ಟೆ ನೋಡ್ತಿದ್ದ. ಇಂದು ಗುಡ್ ಮಾರ್ನಿಂಗ್ ಎಂದು ಅವನ ಮುಂದೆ ಕಾಫಿ ಕಪ್ ಹಿಡಿದ್ಲು. ಅಗಸ್ತ್ಯನ ಬಾಯಿಂದ ಒಂದು ಮಾತು ಬರಲಿಲ್ಲ. ಕಾಫಿ ಕಪ್ ಪಡೆದ ಹುಡುಗನಿಗೆ ಇಂದು, ಅಮ್ಮ ಹಬ್ಬದ ಬಟ್ಟೆ ತೆಗೆದಿಟ್ಟಿದ್ದಾರೆ, ಬೇಗ ಫ್ರೆಶ್ ಆಗಿ ಬರಬೇಕಂತೆ ಎಂದವಳು ಅಲ್ಲಿ ನಿಲ್ಲದೆ ಸೀದಾ ಹೊರಗೆ ಹೋಗ್ತಾಳೆ. ಅಗಸ್ತ್ಯ ಅವಳು ಹೋಗೋವರೆಗೂ ಅವಳನ್ನೇ ನೋಡ್ತಾ ಕಳೆದೋಗಿದ್ದವನು ವಾಸ್ತವಕ್ಕೆ ಬಂದ. ಅಬ್ಬಾ, ಏನು ಬ್ಯೂಟಿಫುಲ್ ಇವಳು, ಇಷ್ಟು ದಿನ ಒಂದು ಅವತಾರದಲ್ಲಿ ಇದ್ದರೆ ಇವತ್ತು ಅಮ್ಮಂತರ ಕಚ್ಚೆ ಸೀರೆ ಬೇರೆ ಹಾಕೊಂಡಿದ್ದಾಳೆ ಎಂದು ಮದುವೆ ಆದ ಹೊಸದರಲ್ಲಿ ಶುಭಾಗೆ ಸ್ವರ್ಣ ಅವರು 5 ನಿಮಿಷ ಆದರೂ ಹಾಕಿ ತೆಗೆದುಬಿಡಮ್ಮ ಎಂದು ತುಂಬ ಒತ್ತಾಯ ಮಾಡಿದರು, ಬಟ್ ಅವಳು ಬಿಲ್ಕುಲ್ ಒಪ್ಪಲಿಲ್ಲ. ಈಗ ಅಗಸ್ತ್ಯ ಅದನ್ನು ನೆನೆದು ಕಾಫಿ ಸಿಪ್ ಮಾಡಿ, ಇದೇನಿದು ಇಷ್ಟು ಹಾಟ್ ಆಗಿದೆ ಎಂದು ಬಾಯಿ ಸುಟ್ಟಿದ್ದು ನೋಡಿ ಇವಳ ಥರ ಈ ಕಾಫಿ ಕೂಡ ಎಂದುಕೊಂಡು ಅಲ್ಲಿ ನಿಲ್ಲದೆ ಸೀದಾ ಹೊರಗೆ ಬಂದ. ಅಲ್ಲಿ ಮನೆಯವರೆಲ್ಲ ಒಂದೊಂದು ಕೆಲಸ ಮಾಡ್ತಿದ್ರು. ದೀಪಾಲಿ ಕೂಡ ಕಚ್ಚೆ ಸೀರೆ ಹುಟ್ಟಿದ್ಲು. ಸ್ವರ್ಣ ಅವರನ್ನ ಈ ಮೊದಲು ಅಗಸ್ತ್ಯ ನೋಡಿದ್ರಿಂದ ಅವನಿಗೆ ಏನು ವಿಶೇಷ ಅನಿಸಿಲ್ಲ. ಬಟ್ ಈ ಬಾರಿ ಕಾಂಪಿಟೇಷನ್ ಎನ್ನುವಂತೆ ದೀಪಾಲಿ ಮತ್ತು ಇಂದು ಇಬ್ಬರು ಒಂದೇ ಥರ ಸೀರೆ ಉಟ್ಟಿದ್ರು. ಒಮ್ಮೆ ಇಬ್ಬರನ್ನು ಮೇಲಿಂದ ನೋಡ್ದ ಅಗಸ್ತ್ಯನಿಗೆ ತನ್ನ ಅಕ್ಕನಿಗಿಂತ ತನ್ನ ಹೆಂಡತಿ ಸ್ವಲ್ಪ ಜಾಸ್ತಿನೇ ಮುತ್ತಾಗಿ ಕಾಣ್ತಾಳೆ ಅನಿಸಿ ಸಣ್ಣಗೆ ನಗುತ್ತಾ ಹಾಗೆ ನಿಂತೆ ಕಾಫಿ ಸಿಪ್ ಮಾಡ್ತಿದ್ದ. ಅದೇ ಸಮಯಕ್ಕೆ ಅವನ ಭುಜನ ಯಾರೋ ಮುಟ್ಟಿದಂತೆ ಹಾಗೆ ತಿರುಗಿ ನೋಡಿದ್ರೆ ದೀಪಕ್. ಅಗಸ್ತ್ಯ, ಏನೋ ಇದು ಮನೆಯೆಲ್ಲ ಹೀಗೆ ಶೈನ್ ಆಗ್ತಿದೆ ಎಂದ. ದೀಪಕ್ ನಗುತ್ತಾ, ಅದರಲ್ಲೂ ಇಂದು ತುಂಬ ಮುದ್ದಾಗಿದ್ದಾಳೆ ಎಂದ. ಇಂದು ಕಡೆ ನೋಡುತ್ತಾ ಅಗಸ್ತ್ಯ ಕಣ್ಣು ಕಿರಿದಾಗಿಸಿ ಏನಂದೆ ಎಂದ ಉಪ್ಪು ಕಂಡಿಕ್ಕಿ. ದೀಪಕ್, ಏನೋ ನೀನು ನನ್ನ ಇಷ್ಟು ವರ್ಷದಿಂದ ನೋಡ್ತಿದ್ಯಾ? ನಾನು ನಿನ್ನ ಸೀನಿಯರ್ ಕಣೋ, ಒಟ್ಟಿಗೆ ಓದಿದ್ರು ಕರ್ಮ 2 ವರ್ಷ ದೊಡ್ಡವನಾಗಿದ್ದಕ್ಕೆ ನಿಮ್ಮ ಅಕ್ಕನ ಕಣ್ಣಿಗೆ ಬಿತ್ತು ಗಂಟಾಕೊಂಡೆ. ಹಾಗಂತ ನೀತಿ ನಿಯತ್ನ ಬಿಟ್ಟಿಲ್ಲ ಎಂದವನು ನನಗೆ ಇಂದು ಸಿಸ್ಟರ್ ಇದ್ದಂಗೆ, ಆ ಹುಡುಗಿ ಕೂಡ ಅಣ್ಣ ಅಂತಾನೆ ಕರೆಯೋದು ಎಂದು ಕ್ಲಾರಿಟಿ ಕೊಟ್ಟ ಅಗಸ್ತ್ಯನಿಗೆ. ನಾನು ಹೇಳಿದ್ದು ಈ ಮನೆಗೆ ಅತ್ತೆ ಯಾವ ಥರ ಸೊಸೆ ಬೇಕು ಅಂತ ಹೇಳಿದ್ರು ಹಾಗೆ ಇದ್ದಾಳೆ ನಿನ್ನ ಹೆಂಡತಿ ಇಂದು ಎಂದವನು. ಒಂದು ಹೆಣ್ಣು ಮನೆಗೆ ಕಣ್ಣು ಹಾಕಬೇಕು, ಆ ಶುಭ ಥರ ಹುಣ್ಣಾಗಬಾರ್ದು. ಒಂದು ದಿನಕ್ಕಾದರೂ ಒಟ್ಟಿಗೆ ನಾವೆಲ್ಲ ಕೂತು ತಿಂಡಿ ಮಾಡಿಲ್ಲ, ಒಂದು ದಿನಕ್ಕೂ ಒಂದು ಅಡುಗೆ ಇರಲಿ, ಒಂದು ಕಾಫಿ ಮಾಡಿಕೊಟ್ಟಿಲ್ಲ ನಿನಗೆ ಅಂತ. ಅಂಥ ಹುಡುಗಿರು ಇರುವ ಕಡೆ ಈ ಲಕ್ಷ್ಮಿ ಕೂಡ ಎದ್ದು ಹೋಗ್ತಾಳಂದೆ ಎಂದ. ಅಗಸ್ತ್ಯ ಕಾಫಿ ಸಿಪ್ ಮಾಡ್ತಾ ಸೈಲೆಂಟಾಗಿ ದೀಪಕ್ ಮಾತು ಕೇಳುತ್ತಿದ್ರೆ ಅವನ ಕಣ್ಣು ಎದ್ದಿದ್ದು ಇಂದು ಮೇಲೇನೆ. ದೀಪಕ್, ನಮ್ಮ ಕಂಪನಿಗೆ ಈಗಾಗಲೇ ಸಾಕಷ್ಟು ಪ್ರಮೋಷನ್ ಆಗಿದೆ. ನಮ್ಮ ಟ್ರಾವೆಲಿಂಗ್ ಬೇರೆ ಬೇರೆ ಕಡೆ ಆಗಿದ್ರು ಜಾಸ್ತಿ ಎಲ್ಲೂ ಲಾಭ ಆಗಿರಲಿಲ್ಲ. ಬಟ್ ಈ ಬಾರಿ ಎಲ್ಲ ಕಡೆನೂ ತುಂಬ ಲಾಭ ಆಗಿದೆ. ನಮ್ಮ ಟರ್ನ್ ಓವರ್ ಕೂಡ ಜಾಸ್ತಿ ಆಗಿದೆ ಎಂದ ಕೈ ಕಟ್ಟಿ ನಿಂತು. ಅಗಸ್ತ್ಯ ಬೇರೇನೂ ಮಾತಾಡಿಲ್ಲ, ಅವನ ಮಾತಿಗೆ ತಲೆ ಆಡಿಸ್ದ, ಯಾಕಂದರೆ ಅದು ಸತ್ಯ ಆಗಿತ್ತು. ದೀಪಕ್ ತನ್ನ ಮಾತನ್ನು ಮುಂದುವರಿಸದ, ನೋಡು ಅಗಸ್ತ್ಯ, ನನ್ನ ನಿನ್ನ ಫ್ರೆಂಡ್ಶಿಪ್ಪು ಸುಮಾರು 10 ವರ್ಷದ್ದು. ನಿನ್ನ ಮೇಲಿನ ಪ್ರೀತಿಗೆ ನಾನು ನಿಮ್ಮ ಮನೆ ಹಳೆಯ ಆಗಿದ್ದು. ಈ ಸಲಿಗೆಯಲ್ಲಿ ಒಂದು ಮಾತು ಹೇಳ್ತೀನಿ ಅಗಸ್ತ್ಯ, ಅವತ್ತು ನೀನು ನಿಮ್ಮ ಅಕ್ಕನ ಮುಂದೆ ಮಾತಾಡಿದ್ಯಲ್ಲ, ಅದೇ ಆ ಹುಡುಗಿನ ನನ್ನ ಮನೆ ಕೆಲಸ ಮಾಡೋಕ್ಕಾದ್ರೂ ಮದುವೆ ಆಗ್ತೀನಿ ಅಂತ. ನಿಜ ಹೇಳು ಅಗಸ್ತ್ಯ, ಆ ಹುಡುಗಿ ನಿನ್ನ ಜೊತೆ ಲೈಫ್ನ ಶೇರ್ ಮಾಡ್ಕೊಳ್ಳೋ ಯಾವ ಒಂದು ಕ್ವಾಲಿಟೀಸ್ನೂ ಇಲ್ವಾ ಎಂದ ತುಸು ಗಂಭೀರವಾಗಿ. ಅಗಸ್ತ್ಯ ಒಮ್ಮೆ ಕೆಳಗೆ ಪೂಜೆಗೆ ರೆಡಿ ಮಾಡೋಕೆ ತನ್ನ ತಾಯಿಗೆ ಸಹಾಯ ಮಾಡುತ್ತಿದ್ದ ಹುಡುಗಿ ನೋಡಿ ಮಾತು ಹೊರಡಲಿಲ್ಲ. ದೀಪಕ್, ಇಷ್ಟು ವರ್ಷದಲ್ಲಿ ನಮ್ಮ ಮನೆಯಲ್ಲಿ ಇಷ್ಟು ನಗು ತುಂಬಿದೆ ಅಂದರೆ ಅದು ಹಿಂದೂಯಿಂದ. ದೀಪಾಲಿ ಆಗಲಿ ಆ ಶುಭ ಆಗಲಿ ಯಾವತ್ತೂ ಹಬ್ಬಕ್ಕೆ ಬೇಗ ಎದ್ದು ಹೀಗೆ ದೇವರ ಪೂಜೆ ಅಂತ ಮಾಡಿದವರಲ್ಲ. ಬಟ್ ಇಂದು ಬಂದು 3 ತಿಂಗಳು ಆಗಿರಬೇಕು. ಆಗಲೇ ಅತ್ತೆ ಜೊತೆ ಕೈ ಜೋಡಿಸಿ ಅವರ ಎಷ್ಟೋ ಭಾರ ಇಳಿಸಿದ್ದಾಳೆ. ಬೆಳಿಗ್ಗೆ ನಿನ್ನ ಅಕ್ಕ ಹಬ್ಬದ ಸೀರೆ ಉಡಲ್ಲ ಅಂದಿದ್ಲು. ಅದನ್ನು ನೋಡ್ತಾ ಹಿಂದೂ ನೋಡಿ, ಒಂದು ಹೊಸ ಥರ ಫ್ಯಾಷನ್ ಎಕ್ಸ್ಪೆರಿಮೆಂಟ್ ಅಂದ್ಕೊಳ್ಳಿ, ಒಮ್ಮೆ ಟ್ರೈ ಮಾಡಿ ನೋಡಿ, ನೀವು ಆಗ ಇನ್ನಷ್ಟು ಮುದ್ದಾಗಿ ಕಾಣ್ತೀರಾ ಎಂದಳು. ಮೊದಲೇ ನಿನ್ನ ಅಕ್ಕನಿಗೆ ಬ್ಯೂಟಿ ಹುಚ್ಚು ಎಂದ. ಆ ಮಾತು ಕೇಳಿದ ಅಗಸ್ತ್ಯ ಒಮ್ಮೆ ದೀಪಕ್ ಕಡೆ ಹೊಪ್ಪು ಕಂಟಿಗೆ ನೋಡಿದ್ರೆ ದೀಪಕ್, ಅಯ್ಯೋ ನಿಜಾನೇ ಹೇಳ್ತಿದ್ದೀನಿ ಕಣೋ, ಅದು ಬಿಡು, ಇಂದು ಹಾಗಂದಿದ್ದೆ ತಡ ನೋಡು, ಒಮ್ಮೆ ಟ್ರೈ ಮಾಡಿದ್ಲು. ನಾನು ತುಂಬ ದಿನಗಳ ಮೇಲೆ ನಿಮ್ಮಕ್ಕ ಅಷ್ಟು ಸಖತ್ತಾಗಿ ಇರೋದು ನೋಡಿ ಬ್ಯೂಟಿಫುಲ್ ಅಂದೆ. ಸೊ ನಿಮ್ಮಕ್ಕ ಹಾಗೆ ಫಿಕ್ಸ್ ಆಗಿ ಹೇಗೆ ನಿಂತಿರೋದು ನೋಡು ಎಂದು ನಕ್ಕರೆ ಅಗಸ್ತ್ಯ ಕೂಡ ಸಣ್ಣಗೆ ನಕ್ಕ. ದೀಪಕ್, ಇಂದಿನಲ್ಲಿ ಏನೋ ಒಂದು ಜಾದು ಮಾಡುವ ಶಕ್ತಿ ಇದೆ ಅನಿಸುತ್ತೆ ಕಣೋ. ಅವಳ ಪ್ರತಿ ಮಾತಲ್ಲೂ ಪ್ರೀತಿ ಇರುತ್ತೆ, ಅರ್ಥ ಇರುತ್ತೆ. ಅವಳು ಬಡವಳೆ, ಜಾಸ್ತಿ ಓದಿರದ ಹುಡುಗಿ ಆಗಿರ್ಬೋದು, ಆದರೆ ಅವಳಲ್ಲಿ ಸಂಸ್ಕಾರ ತುಂಬಿ ತುಳುಕ್ತಿದೆ. ಯಾವುದೇ ಹುಡುಗ ಆದರೂ ಮೆಚ್ಚುವಂಥ ಗುಣ ಆ ಹುಡುಗಿನಲ್ಲಿ ಇದೆ ಎಂದು ಒಮ್ಮೆ ಅಗಸ್ತ್ಯನ ಕಡೆ ತಿರುಗಿ ನೋಡಿ, ಅಗಸ್ತ್ಯ, ನೀನು ಇಂದುನ ನೋಡಿದ್ಯಲ್ಲ ಫಸ್ಟ್ ಟೈಮ್, ಈಗಲೂ ಅದೇ ಒಪಿನಿಯನ್ ನಿನ್ನಲ್ಲಿ ಇದೆಯಾ? ಈ ಹುಡುಗಿ ನಿನ್ನ ಮನೆ ಕೆಲಸ ಮಾಡೋಕ್ಕೆ ಮಾತ್ರ ಲಾಯಕ್ ಅನ್ನಿಸ್ತಿದ್ಯಾ ಎಂದ. ಅಗಸ್ತ್ಯ ತನ್ನ ತಲೆ ಕೂದಲು ಸೆಟ್ ಮಾಡುತ್ತಾ, ಈಗಲೂ ಅವಳು ಅದನ್ನೇ ಮಾಡ್ತಿರೋದು ಎಂದ ತುಟಿ ಕೊಂಗ್ಸಿ. ಬಟ್ ಅವನ ಒಳ ಮನಸ್ಸು, ಅಯ್ಯೋ ನಿನ್ನ ಮುಖಕ್ಕೆ ಎಷ್ಟು, ಆ ಹುಡುಗಿ ನೋಡಿದ್ರೆ ಮೈ ಮರೆತು ಹಾಗೆ ನಿಂತಿರ್ತೀಯ ಎಂದು. ಹೌದು, ನೀನು ಯಾವ ಅರ್ಥದಲ್ಲಿ ಹೇಳ್ದೆ ರಾಜ? ತನ್ನ ಜೊತೆಲಿ ಇರಲ್ಲ ಅನ್ನೋ ಫೀಲ್ ಅಗಸ್ತ್ಯ ಎಂದಿತು. ದೀಪಕ್, ಅಂದರೆ ಏನು ನಿನ್ನ ಮಾತಿನ ಅರ್ಥ? ಅಂದರೆ ನೀನು ಇನ್ನೂ ಆ ಶುಭನ ಮರ್ತಿಲ್ವಾ ಎಂದತ್ತು ಸುಗಂಭೀರವಾಗಿ. ಅಗಸ್ತ್ಯ ಮನದಲ್ಲೇ ಅದೇ ನೆನ್ಪಿಟ್ಕೊಳ್ಳೋ ಒಳ್ಳೆ ಮುಖ ಅಲ್ಲ ಅಂತ ಹೇಳಿಕೊಂಡ್ರು ಮೇಲೆ ಮಾತ್ರ ಅವಳಿಗೂ ಇವಳಿಗೂ ಕಂಪೇರ್ ಮಾಡಿದ್ರೆ ಏನು ಅನಿಸುತ್ತೆ ನಿನಗೆ ಎಂದು ದೀಪಕ್ಗೆ ತಿರುಗು ಪ್ರಶ್ನೆ ಹಾಕಿದ ಅಗಸ್ತ್ಯ. ದೀಪಕ್, ಇವಳು 24 ಕ್ಯಾರೆಟು ಪ್ಯೂರ್ ಗೋಲ್ಡ್, ಅವಳು ಪ್ಲಾಟಿನಮ್ ಥರ ಇರೋ ಸಿಲ್ವರ್ ಎಂದ. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ. Thank you for watching.